Sudeep sir was not there, brother.
Sudeep sir Sudeep sir ಮಗಧೀರಲ್ಲಿ ಇರಲಿಲ್ಲ, ಬಾಹುಬಲಿಯಲ್ಲಿ.
Sorry sir.
Bahubali ಬಾಹುಬಲಿಯಲ್ಲಿ ಇವ್ರು ಇರಲಿಲ್ಲ.
Sudeep sir ಈಗ.
Sorry sorry sorry.
Sir ನೀವು ಹೇಳಿದಿರಲ್ವಾ ಸರ್, ನೀವು ಹೇಳಿದಿರಲ್ಲ, ಇಲ್ಲೇ ಪೀಠ ತ್ರಿಕೋಟಿ ಸರ್ ಇದ್ದಾರೆ, ರಾಜಮೌಳಿ ಸರ್ ತುಂಬಾ ಕ್ಲೋಸ್ ಫ್ರೆಂಡು. ಸುದೀಪ್ ಸರ್ ಇವ್ರನ್ನ ಇಬ್ರು ಒಂದು ಫಿಲಮಲ್ಲಿ ಮಾಡಿಸಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. ಹಾಂ ಮಾಡಿಸಿ, ನೆಕ್ಸ್ಟು ನೀವು ನೆಕ್ಸ್ಟ್ ಈ ಕ್ವಶನ್ ಆಪ್ಟ್ ಆಗುತ್ತೆ ನಿಮಗೆ.
Sir, thank you. ಮೊದಲನೇದಾಗಿ welcome to ನಮ್ಮ ಬೆಂಗಳೂರು. ನನ್ನ ಕ್ವಶನ್ ಬಂದ್ಬಿಟ್ಟು ದೇವ್ಗಿಲ್ ಸರ್ ಅವ್ರಿಗೆ. ಸರ್, ನೀವು ನೆಗೆಟಿವ್ ರೋಲಲ್ಲೂ ಕಾಣಿಸ್ಕೊಂಡಿದ್ದೀರಾ, ಈ ಸಿನಿಮಾದಲ್ಲಿ ಪಾಸಿಟಿವ್ ರೋಲಲ್ಲೂ ಸಹ ಕಾಣಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿದ್ದೀರಾ. ಸೊ ಆಗಸ್ಟ್ ಮೂವತ್ತಕ್ಕೆ ನಿಮ್ಮ ಹೀರೋ ಆಗಿ ಆ್ಯಕ್ಟ್ ಮಾಡ್ತಿರುವಂತಹ ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ನೆಕ್ಸ್ಟ್ ಕನ್ನಡದಲ್ಲಿ ನಿಮಗೆ ಅವಕಾಶ ಸಿಕ್ಕಿದ್ರೆ ನೆಗೆಟಿವ್ ರೋಲ್ ಚೂಸ್ ಮಾಡ್ತೀರಾ ಅಥವಾ ಪಾಸಿಟಿವ್ ರೋಲ್ ಹೀರೋ ಕ್ಯಾರೆಕ್ಟರ್ನ ಚೂಸ್ ಮಾಡ್ತೀರಾ ಅಂತ?
See, uh, I just want to say, any powerful role, for me, whether it's a negative role or a hero ro- role, doesn't matter. See, आपकी आत्मा अच्छी रहेगी, आप कोई भी किरदार प्ले कर सकते हो. Did you understand? If your soul is good, you can play any role, whether it is he- hero or villain. Right, Ravi sir? See, any creative man, he has to be, he has to be like water. You put it in the milk, you put it in the whiskey, you put it in the any anywhere, it should get involved. So that is the thing.
Thank you
Thank you so much. So ಮಾಧ್ಯಮದವರ ಪ್ರಶ್ನೆಗಳು ಮುಗ್ದಿದೆ ಅಂತ ಅನ್ಸುತ್ತೆ. ಇದೆಯಾ? ಮುಗ್ದಿದ್ಯಾ? ಓಕೆ, ಸೊ ನಮ್ಮ ಕ್ರೋ ಕೋ ಪ್ರೊಡ್ಯೂಸರ್ ಇದ್ದಾರೆ Shrikrishna Gosavi sir. Please welcome sir. And with that I want you to call your wife.
ಹಂಗೆ ಝೂಮ್ ಮಾಡಿ ತೋರಿಸ್ತೀನಿ, ಹಂಗೆ ಎಲ್ಲ ಝೂಮ್ ಮಾಡ್ಕೊಬೋದು ನಾವೆಲ್ಲ, ನಾನು ದೇವರು.
Sudeep sir was not there, brother.
Sudeep sir Sudeep sir ಮಗಧೀರಲ್ಲಿ ಇರಲಿಲ್ಲ, ಬಾಹುಬಲಿಯಲ್ಲಿ.
Sorry sir.
Bahubali ಬಾಹುಬಲಿಯಲ್ಲಿ ಇವ್ರು ಇರಲಿಲ್ಲ.
Sudeep sir ಈಗ.
Sorry sorry sorry.
Sir ನೀವು ಹೇಳಿದಿರಲ್ವಾ ಸರ್, ನೀವು ಹೇಳಿದಿರಲ್ಲ, ಇಲ್ಲೇ ಪೀಠ ತ್ರಿಕೋಟಿ ಸರ್ ಇದ್ದಾರೆ, ರಾಜಮೌಳಿ ಸರ್ ತುಂಬಾ ಕ್ಲೋಸ್ ಫ್ರೆಂಡು. ಸುದೀಪ್ ಸರ್ ಇವ್ರನ್ನ ಇಬ್ರು ಒಂದು ಫಿಲಮಲ್ಲಿ ಮಾಡಿಸಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. ಹಾಂ ಮಾಡಿಸಿ, ನೆಕ್ಸ್ಟು ನೀವು ನೆಕ್ಸ್ಟ್ ಈ ಕ್ವಶನ್ ಆಪ್ಟ್ ಆಗುತ್ತೆ ನಿಮಗೆ.
sir, thank you. ಮೊದಲನೇದಾಗಿ welcome to ನಮ್ಮ ಬೆಂಗಳೂರು. ನನ್ನ ಕ್ವಶನ್ ಬಂದ್ಬಿಟ್ಟು ದೇವ್ಗಿಲ್ ಸರ್ ಅವ್ರಿಗೆ. ಸರ್, ನೀವು ನೆಗೆಟಿವ್ ರೋಲಲ್ಲೂ ಕಾಣಿಸ್ಕೊಂಡಿದ್ದೀರಾ, ಈ ಸಿನಿಮಾದಲ್ಲಿ ಪಾಸಿಟಿವ್ ರೋಲಲ್ಲೂ ಸಹ ಕಾಣಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿದ್ದೀರಾ. ಸೊ ಆಗಸ್ಟ್ ಮೂವತ್ತಕ್ಕೆ ನಿಮ್ಮ ಹೀರೋ ಆಗಿ ಆ್ಯಕ್ಟ್ ಮಾಡ್ತಿರುವಂತಹ ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ನೆಕ್ಸ್ಟ್ ಕನ್ನಡದಲ್ಲಿ ನಿಮಗೆ ಅವಕಾಶ ಸಿಕ್ಕಿದ್ರೆ ನೆಗೆಟಿವ್ ರೋಲ್ ಚೂಸ್ ಮಾಡ್ತೀರಾ ಅಥವಾ ಪಾಸಿಟಿವ್ ರೋಲ್ ಹೀರೋ ಕ್ಯಾರೆಕ್ಟರ್ನ ಚೂಸ್ ಮಾಡ್ತೀರಾ ಅಂತ?
See, uh, I just want to say, any powerful role, for me, whether it's a negative role or a hero ro- role, doesn't matter. See, आपकी आत्मा अच्छी रहेगी, आप कोई भी किरदार प्ले कर सकते हो. Did you understand? If your soul is good, you can play any role, whether it is he- hero or villain. Right, Ravi sir? See, any creative man, he has to be, he has to be like water. You put it in the milk, you put it in the whiskey, you put it in the any anywhere, it should get involved. So that is the thing.
Thank you.
Thank you so much. So ಮಾಧ್ಯಮದವರ ಪ್ರಶ್ನೆಗಳು ಮುಗ್ದಿದೆ ಅಂತ ಅನ್ಸುತ್ತೆ. ಇದೆಯಾ? ಮುಗ್ದಿದ್ಯಾ? ಓಕೆ, ಸೊ ನಮ್ಮ ಕ್ರೋ ಕೋ ಪ್ರೊಡ್ಯೂಸರ್ ಇದ್ದಾರೆ Shrikrishna Gosavi sir, please welcome sir. And with that I want you to call your wife.
ಹಂಗೆ ಝೂಮ್ ಮಾಡಿ ತೋರಿಸ್ತೀನಿ, ಹಂಗೆ ಎಲ್ಲ ಝೂಮ್ ಮಾಡ್ಕೊಬೋದು ನಾವೆಲ್ಲ, ನಾನು ದೇವರು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.